ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರಿನಲ್ಲಿ ಕೊಬ್ಬರಿ ನೋಂದಣಿ ಪ್ರಕ್ರಿಯೆ ಸ್ಥಗಿತಗೊಳಿಸಿರುವ ಅಧಿಕಾರಿಗಳ ವಿರುದ್ಧ ರೈತರು ಪ್ರತಿಭಟನೆ ನಡೆಸಿದ್ದಾರೆ. ಈ ರೈತರ ಪ್ರತಿಭಟನೆಗೆ ಸಾಥ್ ನೀಡಿ ಮಾತನಾಡಿದ ಆರ್ಎಸ್ ಪಕ್ಷ ಮುಖಂಡ ಶ್ರೀನಾಥ್ ಕೆಆರ್, ಹಲವಾರು ರೈತರು ನೋಂದಣಿ ಮಾಡಿಲ್ಲ, ಈಗಿರುವಾಗ ಪ್ರಕ್ರಿಯೆ ಸ್ಥಗಿತಗೊಳಿಸಿರುವುದು ಸರಿಯಲ್ಲ. ರೈತರ ಪರ ಎಂದು ಬೊಬ್ಬೆ ಹೊಡೆಯುವ ಸರ್ಕಾರ ಕೂಡಲೇ ನೋಂದಣಿ ಪ್ರಕ್ರಿಯೆ ಗುರಿ ಹೆಚ್ಚಿಸಿ ರೈತರಿಗೆ ನೆರವಾಗಬೇಕು. ಶೀಘ್ರವಾಗಿ ನೋಂದಣಿ ಪ್ರಕ್ರಿಯೆ ಆರಂಭ ಮಾಡದಿದ್ದರೆ ರೈತ ಸಂಘಟನೆಗಳ ಜೊತೆಗೂಡಿ ಕೆಆರ್ ಪಕ್ಷ ಹೋರಾಟ ಮಾಡಲಾಗುವುದು ಎಂದು ಆಗ್ರಹಿಸಿದರು.
ವ್ಯಕ್ತಪಡಿಸ್ತಾ ಇದ್ರು. ಈ ವಿಚಾರವಾಗಿ ನೋಡಿದಾಗ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಎರಡ್ ಸಾವಿರದ ಅರವತ್ತೈದು ಜನರ ನೋಂದಣಿ ಆಗಿದೆ. ಇನ್ನೂ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಸಾವಿರಾರು ಜನ ರೈತರು ಇವತ್ತು ನೋಂದಣಿಯಿಂದ ಹೊರಗುಳಿದಿದ್ದಾರೆ. ಈ ಕ್ಷಣದಲ್ಲೇ ಸಂಬಂಧಪಟ್ಟ ಅಧಿಕಾರಿಗಳು, ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಮಿಕ್ಕಂತ ರೈತರನ್ನು ಪರಿಗಣಿಸಿ ಅವ್ರದ್ದು ನೋಂದಣಿ ಕಾರ್ಯನ ಆದಷ್ಟು ಶೀಘ್ರವಾಗಿ, ಅತಿ ಶೀಘ್ರವಾಗಿ ಇಂದಿನಿಂದಲೇ ಅದನ್ನ ಮತ್ತೆ ಪ್ರಗತಿ ಕಾರ್ಯಕ್ಕೆ ತರಬೇಕು ಅಂತ ಇವತ್ತು ಕೆ ಆರ್ ಎಸ್ ಪಕ್ಷ ರೈತರೊಡಗೂಡಿ ಆಗ್ರಹ ಮಾಡ್ತಿದೆ. ಇದನ್ನೇನಾದ್ರು ಇವರು ಇದೇ ರೀತಿ ವಿಳಂಬ ಮಾಡಿದ್ರೆ ರೈತ ಸಂಘಟನೆಗಳ ಜೊತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಇವತ್ತು ದಿನ ಎ ಸಿ ಯಾರೋ ಉಪವಿಭಾಗಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ತಹಶೀಲ್ದಾರ್ ಗಮನಕ್ಕೂ ತರ ತರಲಾಗುತ್ತೆ, ಸೆಕ್ರೆಟರಿ ಜನರಲ್ ಸೆಕ್ರೆಟರಿ ಅವ್ರ ಗಮನಕ್ಕೂ ತಂದಿದ್ದೀವಿ. ಅವ್ರ ಇದ್ರ ಮೇಲೆ ಎಚ್ಚೆತ್ಕೊಂಡು ಈ ರೈತರ ನೋಂದಣಿ ಕಾರ್ಯವನ್ನು ಪ್ರಗತಿಗೆ ತರಲಿಲ್ಲ ಅಂದ್ರೆ ನಾವು.
ಈ ನಮ್ಮ ತಾಯಾರು ತೀರೋದ್ರು ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ವಿ. ಈಗ ಏನು ಹೇಳ್ತಾರೆ, ಇನ್ನೂ ಆರು ತಿಂಗಳು ಬೇಕು ನಿಂದು ಅದೆಲ್ಲ ಬರೋಕ್ಕೆ ಅಂತ. ಜಮೀನು ಬರೋಕೆ ಆಗೈತೆ, ಆ ಕೊಬ್ಬರಿದು ನಫೆಟಿಗೆ ಬರೋಕೆ ಆಗ್ತಾ ಇಲ್ವಂತೆ. ಇದೇ ಇದು ಯಾವ ಅಧಿಕಾರಿದು, ಇದು ಏನು ಕತೆ? ಆಮೇಲೆ ಇಲ್ಲಿ ಎಲ್ಲ ಹೆಂಗೆ ಅಂದರೆ, ಯಾರೋ ಹುಚ್ಚು ಹುಚ್ಚರು ಮುಂಡೆ ಉಂಡನೆ ಜಾಣ ಅಂತಾರಲ್ಲ, ಹಂಗೆ ಆಗ್ಬಿಟ್ಟೈತೆ. ಎಲ್ಲರೂ ಕಲ್ತ್ಕೊಂಡು ಸ್ಟ್ರೈಕ್ ಮಾಡೋಣ, ಯಾ ಕೊಬ್ಬರಿ ತೆಗಿಯೋದೇ ಬೇಡ, ಇವರು ಮಾರ್ಕೆಟ್ ಓಪನ್ ಮಾಡೋದೇ ಬೇಡ, ಎಲ್ಲರದು ತಗೊಂಡ್ಮೇಲೆ ಎಲ್ಲರದು ಮಾಡೋಣ. ಹಾಂ, ಆಗಿದ್ದಾಗುತ್ತೆ. ಇಲ್ಲ ಇಲ್ಲ ಬರಲಿ, ಡಿ ಸಿನೇ ಬರಲಿ.